ಒಂಬತ್ತು ರೂಪಾಯಿ ಆರು ಪೈಸಾ ನಿವ್ವಳ ಲಾಭ. ಶೇರ್ ಬಂಡವಾಳ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಅದರಲ್ಲಿ ಆಪದ್ದನ ನಿಧಿ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ ಎಪ್ಪತ್ತೇಳು ಪೈಸಾ ಆಪದ್ದನ ನಿಧಿ. ಕಟ್ಟಡ ನಿಧಿ ಮೂವತ್ತಾರು ಸಾವಿರದ ಏಳ್ನೂರ ಆರು ರೂಪಾಯಿ ನಲವತ್ಮೂರು ಪೈಸಾ ಕಟ್ಟಡ ನಿಧಿ. ಸಹಕಾರ ಶಿಕ್ಷಣ ನಿಧಿ ಏಳು ಸಾವಿರದ ಮುನ್ನೂರ ನಲವತ್ತೊಂದು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ. ಶೇರ್ ಡಿವಿಡೆಂಡ್ ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ. ಒಟ್ಟು ಒಂದು ಲಕ್ಷ ಅರವತ್ತೆಂಟು ಸಾವಿರದ ಮುನ್ನೂರ ಮೂವತ್ತೆರಡು ರೂಪಾಯಿ ನಲವತ್ತೆಂಟು ಪೈಸೆ. ಆಮೇಲೆ ಉಳಿಕೆ ಮೂರು ಲಕ್ಷ ಇಪ್ಪತ್ತೊಂದು ಸಾವಿರದ ಎಂಬತ್ತಾರು ರೂಪಾಯಿ ಐವತ್ತೆಂಟು ಪೈಸೆ. ಅದರಲ್ಲಿ ಉತ್ಪಾದಕರ ಬೋನಸ್ ಎರಡು ಲಕ್ಷ ಎಂಟು ಸಾವಿರದ ಏಳ್ನೂರ ಆರು ರೂಪಾಯಿ ಇಪ್ಪತ್ತೆಂಟು ಪೈಸೆ. ಸಿಬ್ಬಂದಿ ಬೋನಸ್ ಮೂವತ್ತೆರಡು ಸಾವಿರದ ನೂರ ಎಂಟು ರೂಪಾಯಿ ಅರವತ್ತಾರು ಪೈಸೆ. ದಾನ ಧರ್ಮದ ನಿಧಿ ಮೂವತ್ತೆರಡು ಸಾವಿರದ ನೂರ ಎಂಟು ರೂಪಾಯಿ ಅರವತ್ತಾರು ಪೈಸೆ. ರಾಸು ಅಭಿವೃದ್ಧಿ ನಿಧಿ ಹದಿನಾರು ಸಾವಿರದ ಐವತ್ನಾಲ್ಕು ರೂಪಾಯಿ ಮೂವತ್ತ್ಮೂರು ಪೈಸೆ. ಸಹಕಾರ ಅಭಿವೃದ್ಧಿ ನಿಧಿ ಹದಿನಾರು ಸಾವಿರದ ಐವತ್ನಾಲ್ಕು ರೂಪಾಯಿ ಮೂವತ್ತ್ಮೂರು ಪೈಸೆ. ಸದಸ್ಯರ ಮತ್ತು ನೌಕರರ ವಿಮಾ ನಿಧಿ ಹದಿನಾರು ಸಾವಿರದ ಐವತ್ನಾಲ್ಕು ರೂಪಾಯಿ ಮೂವತ್ತ್ಮೂರು ಪೈಸೆ. ಒಟ್ಟು ಮೂರು ಲಕ್ಷ ಇಪ್ಪತ್ತೊಂದು ಸಾವಿರದ ಎಂಬತ್ತಾರು ರೂಪಾಯಿ ಐವತ್ತೆಂಟು ಪೈಸೆ. ಇದರಲ್ಲಿ ಉತ್ಪಾದಕರಿಗೆ ನೂರು ರೂಪಾಯಿ ವ್ಯವಹಾರ ಮಾಡಿದರೆ ಅದರಲ್ಲಿ ಒಂದು ಲಕ್ಷ ಎಂ ಒಂದು ಒಂದು ರೂಪಾಯಿ ಎಂಬತ್ತೊಂಬತ್ತು ಒಂದು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಲಾಭ ಇದೆ. ನೂರು ರೂಪಾಯಿಗೆ ಒಂದು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಉತ್ಪಾದಕರಿಗೆ ಲಾಭ ಇದೆ.
ಮಾಹಿತಿ ಕೊಡು ಅಂತ ಹೇಳ್ಬಿಟ್ಟು ಅವರಿಂದ ಅರ್ಜಿ ಬರ್ತದೆ. ಅದಕ್ಕೆ ಅವರು ಪೂರ್ವಭಾವಿಯಾಗಿ ಸೆಕ್ರೆಟರಿ ಆದವರು, ಅಧ್ಯಕ್ಷರಾದವರು, ಆಡಳಿತ ಮಂಡಳಿ ಚರ್ಚೆ ಮಾಡಿ ಅವರ ಟಿಪ್ಪಣಿ ಮುಖಾಂತರ ಕೊಟ್ಟು ಅವರ ಸಲಹೆ ಕೊಟ್ಟು ಈ ಥರ ಇದೆ, ಈ ಥರ ನೀವು ಕೇಳೋ ಪ್ರಶ್ನೆಗೆ ಇಂಥ ಸಮಂಜಸ ಉತ್ತರ ಕೊಡ್ತಕ್ಕಂಥದ್ದು ಆಡಳಿತ ಮಂಡಳಿ ಕಾರ್ಯನಿರ್ವಹಣಾಧಿಕಾರಿಯ ಒಂದು ಜವಾಬ್ದಾರಿ ಆಗಿರ್ತದೆ. ಆಯಿತಾ? ಇವಾಗ ಈಗ ನಾನು ಒಂದು ಬೇರೆ ಸುಮಾರು ಇವತ್ತು ಆಗಸ್ಟು ತಿಂಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಸ್ಟಾರ್ಟ್ ಆಗಿದೆ ಈ ತಾಲೂಕಿನಲ್ಲಿ. ಇವತ್ತು ಸುಮಾರು ನಾಲ್ಕು ಸಹಕಾರ ಸಂಘಗಳ ಸರ್ವಸದಸ್ಯ ಸಾಮಾನ್ಯದಲ್ಲಿ ಭಾಗವಹಿಸಿದಾಗ ಅತ್ಯಂತ ಹೆಚ್ಚಿನ ಒಂದು ಬೋನಸನ್ನು ಉತ್ತಮ ಗುಣಮಟ್ಟ ಸಂಘ ನಡೆಸಿ ಒಂದು ನೂರು ರೂಪಾಯಿ ವಹಿವಾಟಿನಲ್ಲಿ ಒಂದು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಇವತ್ತು ಕೊಡ್ತಾ ಇರುವುದು ಇದು ಮೊದಲನೇ ಸಂಘ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಪಾಪ ನಾನು ಹೇಳ್ತಾ ಇರೋದು ಪಾಪ ಅಧ್ಯಕ್ಷ ದಿವಾಕರ್ ಕೂಡ ಆವಾಗ ಆವಾಗ ನಮ್ಮ ಪ್ರಶ್ನೆ ಕೇಳ್ತಾನೆ ಇರ್ತಾರೆ, ಪಾಪ ಕೇಳಲಿ. ಯಾಕಂದರೆ ಆ ಒಂದು ಕಾಳಜಿ ಇಟ್ಕೊಂಡಿದ್ದಾರೆ. ಏನು ಸಂಘದ ಕಟ್ಟಡ ಇದೆಯಲ್ಲ ಗೊತ್ತಿಲ್ಲ ನನಗೆ, ಇಲ್ಲ. ಅದಕ್ಕೆ ಒಂದು ಸೂಕ್ತವಾದಂಥ ಸ್ಥಳಾವಕಾಶ ಮಾಡ್ಕೊಂಡು ನೀವು ನಮ್ಮ ಕಡೆ ಸುಮಾರು ಒಂದು ಹನ್ನೆರಡು ಲಕ್ಷ ಸ್ವಲ್ಪ ಅಕ್ಯುಮುಲೇಟ್ ಮಾಡಿದ್ರೆ ನಾ ಕೆ ಎಮ್ ಎಫ್ ಇಂದ ನಾಲ್ಕೂವರೆ ಲಕ್ಷ, ನಮ್ಮಿಂದ ಮೂರು ಲಕ್ಷ, ಧರ್ಮಸ್ಥಳದ ಎಷ್ಟು ಎಸ್ಟಿಮೇಟ್ ಮಾಡಿದ್ದಾರೋ ಅದ್ರ ಮೇಲೆ ಟೆನ್ ಪರ್ಸೆಂಟು ಅಂದರೆ ಇಪ್ಪತ್ತು ಲಕ್ಷ ಮಾಡಿದ್ದಾರೆ, ಒಲ್ಲ ಹತ್ತು ಲಕ್ಷ ಮಾಡಿದ್ದಾರೆ ಅಂದರೆ ಒಂದು ಲಕ್ಷ ಕೊಡ್ತಾರೆ. ಅವ್ರ ಪ್ರೀತಿ ಜಾಸ್ತಿ ಆಗಿಬಿಟ್ರೆ ಇನ್ನೂ ಒಂದು ಪರ್ಸೆಂಟೇಜು ಅನುಮೋದನೆ ತಗೊಂಡು ಇನ್ನೂ ಒಂದು ಬೇಕಾದರೆ ಒಂದೂವರೆ ಲಕ್ಷವರೆಗೂ ಕೊಡ್ತಾರೆ. ಈ ರೀತಿಯಾದಂಥ ಒಂದು ಕಟ್ಟಡ ನಾವು ಇವತ್ತು ಕಟ್ಟಡಗಳ ಮೇಲೆ ಮೇಲೆ ಬರ್ತಾ ಇರೋದು ಕೂಡ ಹೇಳ್ತಾ ಇದ್ರೆ ಒಕ್ಕೂಟ ಮತ್ತು ಕೆ ಎಮ್ ಎಫ್ ಇಂದಾನೆ. ಇಲ್ಲಿ ಕಾಣಿಸ್ತಾ ಇಲ್ಲ. ಇಪ್ಪತ್ತು ವರ್ಷಕ್ಕೆ ಒಂದು ಕಟ್ಟಡ ನಾವು ಸ್ಥಾಪನೆ ಮಾಡಿಬಿಟ್ರೆ ಉಸಿರು ಕಟ್ಟೋಗುವಂಥ ವಾತಾವರಣ ಇತ್ತು. ಇವತ್ತು ಒಕ್ಕೂಟಗಳು ಮತ್ತು ಮಹಾಮಂಡಳಿ.
ಅಲ್ಲ ಸರ್, ಒಂದು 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 ನಿಮಿಷ ಸರ್, ನಿಮ್ಮ ಭಾಷಣ ಕಟ್.
ಇದ್ದಾರೆ. ಆದರೂ ಕೆಲವೊಂದು ವಿಚಾರನ ತಮ್ಮ ಗಮನಕ್ಕೆ ತರಬೇಕು ಅಂತ ಇಚ್ಛೆ ಪಡ್ತೀನಿ. ನಮ್ದು ನಮ್ಮ ಸಂಘ ನಡೆದು ಬಂದ ಹಾದಿ ಅಂದರೆ ಎಲ್ಲಿಂದ ಏನಾಯಿತು ಎತ್ತಗಾಯಿತು ಅನ್ನೋದ್ರ ಬಗ್ಗೆ ಸಂಘದ ಮೇಲೆ ಕೆಟ್ಟ ಅಭಿಪ್ರಾಯ ಇರೋದನ್ನ ಒಂದು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಮಾಹಿತಿ ಹೇಳ್ಕೊಂಡು ಹೋಗ್ತೀನಿ. ಸಂಘಕ್ಕೆ ಸುಮಾರು ಹಿಂದ್ಗಡೆಯಿಂದ ಸ್ವಲ್ಪ ಬಾಕಿ ಉಳ್ಕೊಂಡಿದೆ. ಬಾಡಿಗೆ ಮುಂಗಡ ಅಂತ ಅಂದ್ಬಿಟ್ಟು ಒಂದು ಮೂವತ್ತೈದು ಸಾವಿರ ಉಳ್ಕೊಂಡಿದೆ ಸಂಘದ ವತಿಯಿಂದ. ಅಂದರೆ ನಾವು ಮುಂಚೆ ಬೇರೆ ಸಂಘದಲ್ಲಿ ನಾವು ಹಾಲಾಕ್ತಾ ಇದ್ದೀರಿ ಗೊರ್ನಹಳ್ಳಿ ಡೈರಿಯಲ್ಲಿ, ಅಲ್ಲಿ ಒಂದು ಲಕ್ಷ ಹದಿನೆಂಟು ಸಾವಿರ ನಮ್ಮ ಬಾಕಿ ಅಲ್ಲೇ ಉಳ್ಕೊಂಡಿದೆ. ಅದು ನಮ್ಗೆ ಬರಬೇಕಾಗಿತ್ತು, ಅದು ಬರಲಿಲ್ಲ. ಇವಾಗ ನಾನು ಹೇಳ್ತಾ ಇರೋ ವಿಚಾರ ಎಲ್ಲ ನಮ್ಮ ಸಂಘದ ಸ್ವತ್ತು, ಅದು ಔಟ್ಸ್ಟ್ಯಾಂಡಿಂಗ್ ನಿಂತ್ಕೊಂಡಿರೋಂಥ ಇದು. ನಮ್ಮ ಸಂಘ ಎಲ್ಲಿ ಲಾಸಲ್ಲಿ ಹೋಯ್ತು ಇಷ್ಟು ದಿನಗಳಿಂದ, ಇವತ್ತು ಏನು ಐದು ಲಕ್ಷ ನಾವು ಲಾಭ ಮಾಡಿದ್ರಿ, ಹಿಂದಿನ ದಿನಗಳಲ್ಲಿ ಯಾಕೆ ಅದು ಆಗಲಿಲ್ಲ ಅನ್ನೋದಕ್ಕೆ ಒಂದು ಚಿಕ್ಕ ವರಿ ವಿವರ. ಒಂದು ಲಕ್ಷ ಹದಿನೆಂಟು ಸಾವಿರ ಗೊರ್ನಹಳ್ಳಿಯಲ್ಲಿ ಉಳ್ಕಂತು. ಮತ್ತು ರಾಸು ವಿಮೆ ಹದಿನೈದು ಸಾವಿರದ ನಲ್ವತ್ತೊಂದು ರೂಪಾಯಿ ಉಳ್ಕೊಂತು. ಮತ್ತು ಮೆಡ್ಲಿ ಕ್ಲೈಮ್ ಅಂತ ಅಂದ್ಬಿಟ್ಟು ಆರು ಸಾವಿರದ ಒಂಬೈನೂರು ಉಳ್ಕಂತು. ರಾಸಿ ರಾಸು ಅಭಿವೃದ್ಧಿ ನಿಧಿ ಆಕ್ಷೇಪಣೆ ಅಂತ ಅಂದ್ಬಿಟ್ಟು ಹದಿಮೂರು ಸಾವಿರದ ಆರುನೂರು ಉಳ್ಕೊಂತು. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ರಾಸು ವಿಮೆ ಎಂಟು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ ಉಳ್ಕೊಂತು. ಇದು ನಮ್ಮ ಸಂಘಕ್ಕೆ ಬರಬೇಕಾದಂಥ ಆಸ್ತಿಗಳು, ಇದು ಬರಲಿಲ್ಲ. ಮತ್ತು ನಮ್ಮ ಹಿಂದೆ ಆಗಿದ್ದಂಥ ಸೆಕ್ರೆಟರಿ ಅವರ ಅವಧಿಯಲ್ಲಿ ಏನೆಲ್ಲ ನಮಗೆ ಬಾಕಿ ಉಳ್ಕೊಂತು ಅಂದರೆ, ಟ್ರಯೋಬಿನ್ ಅಂತ ಅನ್ನೋದು ಅದು ಒಂಬತ್ತು ಸಾವಿರದ ಮುನ್ನೂರ ಆರು ರೂಪಾಯಿ ಉಳ್ಕೊಂತು. ಶೈಲೇಜ್ ಅಂತ ಅಂದ್ಬಿಟ್ಟು ರಸಮೇವು ಎಲ್ಲರಿಗೂ ಗೊತ್ತಿರುತ್ತೆ, ಅದೊಂದು ಪ್ಯಾಕೆಟ್ ಬಂತು. ಅದು ನಮ್ಮ ಒಕ್ಕೂಟ ನಮ್ಮ ಕಡೆಯಿಂದ ಸಂಘದ ಕಡೆಯಿಂದ ದುಡ್ಡು ತಗೊಂಡಿದೆ, ನಾವು ರೈತರ ಕಡೆಯಿಂದ ನಮ್ಮ ಸಂಘಕ್ಕೆ ಅದು ಜಮಾ ಆಗಿಲ್ಲ. ಅದು ಶೈಲೇಜ್ ಬಂದು ನಾಲ್ಕು ಸಾವಿರದ ನೂರ ಎಂಬತ್ತೇಳು ರೂಪಾಯಿ ನಮ್ಮ ಸಂಘಕ್ಕೆ ಲಾಸ್ ಆಯಿತು. ಮತ್ತು ಮ್ಯಾಟು ಮ್ಯಾಟು ಇವ ವಿತರಣೆ ಆಗಿದೆ, ನಮ್ಮ ಒಕ್ಕೂಟದವರು ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ. ನಾವು ಉತ್ಪಾದಕರಿಂದ ನಮ್ಮ ಸಂಘಕ್ಕೆ ಜಮಾ ಮಾಡ್ಕೋಬೇಕಾಗಿತ್ತು. ಇಪ್ಪತ್ತಾರು ಸಾವಿರದ ನೂರ ಐದು ರೂಪಾಯಿ ಜಮಾ ಆಗಲಿಲ್ಲ, ಅದು ಉಳ್ಕೊಂತು. ಆಮೇಲೆ ವೆಟ್ ಪಿನ್ ಅಂತ ಅಂದ್ಬಿಟ್ಟು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಅದು ಬಾಕಿ ಉಳ್ಕೊಂತು. ಜೋಳ ವಿತರಣೆ ಆಗಿದೆ, ಒಕ್ಕೂಟದಲ್ಲಿ ದುಡ್ಡು ಕಡಿತ ಆಗಿದೆ, ಆದರೆ ಸಂಘಕ್ಕೆ ಜಮಾ ಆಗಲಿಲ್ಲ. ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಅದು ಉಳ್ಕ ಅದು ನಮಗೆ ಉಳ್ಕೊಂಡಿದೆ. ಮತ್ತು ಪಶು ಆಹಾರ ಪಶು ಆಹಾರ ಎಲ್ಲ ಉತ್ಪಾದಕರಿಗೂ ನಾವು ಏನು ಫೀಡ್ ಮುಟ್ಟಿದೆ ಎಲ್ಲ ವಿತರಣೆ ಆಗಿದೆ, ಅದರಲ್ಲಿ ಉತ್ಪಾದಕರಿಂದ ಸಂಘಕ್ಕೆ ಜಮಾ ಆಗಿಲ್ಲ. ಹದಿನೈದು ಲಕ್ಷದ ಒಂದು ಲಕ್ಷ ಐವತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಜಮಾ ಬಾಕಿ ಉಳ್ಕೊಂಡಿದೆ ಹಿಂದಿನ ಅವಧಿಯಲ್ಲಿ. ಮತ್ತು ಗೋದಾರ್ ಶಕ್ತಿ ಅಂತ ಅಂದ್ಬಿಟ್ಟು ಹದಿನೈದು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ ಉಳ್ಕೊಂಡಿದೆ.
ಕಂಟಿನ್ಯೂ ಮಾಡಲಿ ಅವರು.
ಮಿನರಲ್ ಪೌಡರ್ ಥರನೇ ಒಂದೊಂದು ಕೆ ಜಿ ಪ್ಯಾಕೆಟು ವಿತರಣೆ ಆಗಿತ್ತು, ಅದು ನಮ್ಮ ಸಂಘಕ್ಕೆ ಉಳ್ಕೊಂಡಿದೆ, ಅದು ನಮ್ಗೆ ಜಮಾ ಆಗಲಿಲ್ಲ.
ಬರಲ್ಲ ನೀನು?
ಮಿನರಲ್ ಮಿಕ್ಸ್ಚರ್ ಮುಂದಿನ ಹಿಂದೆ ಅಂತ ಒಂದು ಕಮಿಟಿಯಲ್ಲಿ ಮಿನರಲ್ ಮಿಕ್ಸ್ಚರ್ನ ಉಚಿತವಾಗಿ ಕೊಡ್ತಾ ಇದ್ರು, ಅದು ತಪ್ಪು ಅನ್ನಲ್ಲ, ಆದರೆ ಅದ್ರ ಅದರದ ಒಂದು ಮೊತ್ತ ಅರವತ್ತೈದು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಸಂಘಕ್ಕೆ ಹೊರೆಯಾಗಿದೆ. ಮತ್ತು ನ್ಯೂಟ್ರಿ ಅಂತ ಅಂದ್ಬಿಟ್ಟು ಅದು ಅಷ್ಟೇ ಉಚಿತವಾಗಿ ಕೊಟ್ಟಿದ್ದಾರೆ, ಹತ್ತೊಂಬತ್ತು ಸಾವಿರದ ಐನೂರ ಹತ್ತು ರೂಪಾಯಿ ಸಂಘಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ. ಮತ್ತು ಕೂಪನ್, ನಾವು ಏನು ವೈದ್ಯಕೀಯ ಸೇವೆಗಳಿಗೆ ನಾವು ಕೂಪನ್ ಹಾಕ್ತಾ ಇದ್ದೀರೋ ಅದು ಐವತ್ತು ರೂಪಾಯಿ ನಾವು ಕಟ್ ಮಾಡಬೇಕಾಗಿತ್ತು ಸಂಘದಲ್ಲಿ, ಅದು ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ. ನಾನು ಇಷ್ಟೊತ್ತು ಹೇಳಿದಂಥ ಎಲ್ಲ ಲೆಕ್ಕಗಳು ನಮ್ಮ ಸಂಘದಲ್ಲಿ ಒಕ್ಕೂಟ ತಗೊಂಡಿದೆ, ಸಂಘಕ್ಕೆ ಜಮಾ ಆಗಬೇಕಾಗಿದ್ದಿದ್ದು ಜಮಾ ಆಗಲಿಲ್ಲ.
ಉಳ್ಕೊಂಡಿದೆ. ಖನಿಜ ಮಿಶ್ರಣ ಮೂರು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಉಳ್ಕೊಂಡಿದೆ. ಮತ್ತು ಕೂಪನ್ ಅಂತ ಅಂದ್ಬಿಟ್ಟು ಅದು ಎರಡು ಸಾವಿರದ ಸಾವಿರದ ಇನ್ನೂರು ರೂಪಾಯಿ ಉಳ್ಕೊಂಡಿದೆ. ಅದೆಲ್ಲ ಆದಮೇಲೆ ಉತ್ಪಾದಕರ ಕಡೆಯಿಂದ ನಾವು ಅದನ್ನ ಇದು ಮಾಡ್ಕೋಬೇಕಾಗಿತ್ತು. ಮೂರು ಲಕ್ಷ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಉಳಿಕೆ ಆಗಿದೆ. ಅದಾದಮೇಲೆ ಹೋದ ವರ್ಷ ಸರ್ ಹೋದ ವರ್ಷದ ಇಪ್ಪತ್ತೆರಡು ಲಾಭ ಬಂದು ಮೂರು ಲಕ್ಷ ನಲವತ್ತೇಳು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ, ಅಂದರೆ ಹತ್ರ ಹತ್ರ ಮೂರುವರೆ ಲಕ್ಷ ರೂಪಾಯಿ ಲಾಭ ಇತ್ತು ನಮ್ಮ ಡೈರಿಯಲ್ಲಿ. ಅದರಲ್ಲಿ ನಾವು ಆ ವರ್ಷದಲ್ಲಿ ನಾವು ಅದನ್ನೆಲ್ಲ ವಿಲೆ ಮಾಡಿ ಒಂದು ಲಕ್ಷ ನಲವತ್ತೇಳು ಸಾವಿರ ರೂಪಾಯಿ ಉತ್ಪಾದಕರಿಗೆ ಬೋನಸ್ ರೂಪದಲ್ಲಿ ಕೊಟ್ವಿ. ಮತ್ತು ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಇಲ್ಲಿ ಇಲ್ಲಿ ಕೆಲಸ ಮಾಡೋಂಥ ಸೆಕ್ರೆಟರಿಗೆ ಮತ್ತು ಕಾರ್ಯದರ್ಶಿಗೆ ಮತ್ತು ಸಹಾಯಕರಿಗೆ ನಾವು ಬೋನಸ್ ಕೊಟ್ರಿ. ಮತ್ತು ಈ ವರ್ಷ ಈ ವರ್ಷ ಬಂದು ಒಂದು ಲಕ್ಷ ನಲವತ್ತೇಳು ಸಾವಿರ ಹೋದ ವರ್ಷ ನಮ್ದು ನಾವು ಉತ್ಪಾದಕರು ಬೋನಸ್ ಕೊಟ್ಟಿದ್ದು. ಈ ವರ್ಷ ಎಲ್ಲೂ ಪಾರ ಎಲ್ಲೂ ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಾಗ್ಬೋದು ಅಥವಾ ನಮ್ಮ ಸೆಕ್ರೆಟರಿಗಳ ಸೆಕ್ರೆಟರಿಯ ಒಂದು ಕಾರ್ಯ ತುಂಬ ಚೆನ್ನಾಗಿ ಅದನ್ನ ನಿಭಾಯಿಸ್ಕೊಂಡು ಹೋಗಿರೋ ಒಂದು ಫಲವಾಗಿ ಎರಡು ಲಕ್ಷ ಎಂಬತ್ತೇಳು ಸಾವಿರದ ಆರು ರೂಪಾಯಿ ಇಪ್ಪತ್ತೆಂಟು ಪೈಸಾ ಈ ಸತಿ ನಮ್ಮ ಉತ್ಪಾದಕರ ಬೋನಸ್ ಆಗಿ ಬಂದಿದೆ.
ನಾನು ಎರಡು ದಿವಸ ಸಿಗಲ್ಲ, ಎರಡು ದಿವಸ ಬಿಟ್ಕೊಂಡು ಬರ್ತೀನಿ.
ಅಂದರೆ ನೂರು ರೂಪಾಯಿ ಅವರು ವ್ಯವಹಾರ ಮಾಡಿದರೆ ಒಂದು ರೂಪಾಯಿ ಎಂಬತ್ತೊಂಬತ್ತು ಪೈ ಎಂಬತ್ತೊಂಬತ್ತು ಪೈಸೆ ಅವರಿಗೆ ಲಾಭವಾಗಿ ಸಿಗ್ತಾ ಇದೆ. ಮತ್ತು ಸಿಬ್ಬಂದಿ ಬೋನಸ್ ಅಂದರೆ ನಮ್ಮದು ಸಂಘದ ಲಾಭ ಹೆಂಗಿರುತ್ತೋ ನಮ್ಮ ಬೋನ ಉತ್ಪಾದಕರ ಬೋನಸ್ ಆಗ್ಬೋದು ಅಥವಾ ಸಿಬ್ಬಂದಿ ಬೋನಸ್ ಆಗ್ಬೋದು, ಪ್ರತಿಯೊಂದು ರೈಸ್ ಹಾಕೊಂಡು ಹೋಗ್ತಾ ಇರುತ್ತೆ. ಹೋದ ವರ್ಷ ನಮಗೆ ಒಂದು ಲಕ್ಷ ನಲವತ್ತೇಳು ಸಾವಿರ ಇದ್ದಿದ್ದು ಈ ಸತಿ ಎರಡು ಲಕ್ಷ ಎಂಬತ್ತೇಳು ಸಾವಿರ ಆಗಿದೆ. ಸಿಬ್ಬಂದಿ ಬೋನಸ್ಸು ಹೋದ ವರ್ಷ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಇತ್ತು, ಈ ಸರ್ತಿ ಮೂವತ್ತೆರಡು ಸಾವಿರ ಆಗಿದೆ. ಈ ರೀತಿ ತುಂಬ ಅತ್ಯುತ್ತಮವಾಗಿ ಕಾರ್ಯ ನಿರ್ವಹಿಸಿದ್ದಾರೆ ನಮ್ಮ ಸೆಕ್ರೆಟರಿಯವರು. ಅದು ಫಲಕಾರಿ ಆಗಲಿಲ್ಲ. ಅವರು ಇಲಾಖೆ ಕಡೆಯಿಂದನೇ, ನಾವೇನು ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ತಗೊಂಬಂದಿರೋದಲ್ಲ, ಇಲಾಖೆ ಕಡೆಯಿಂದನೇ ಪೋಸ್ಟಲ್ಲಿ ಬಂದಿರೋಂಥ ಇದು ಲೆಟ್ರು. ನಮ್ಮಲ್ಲಿ ಯಾವುದು ನಿಮ್ಮ ತೊರಗನದೊಡ್ಡಿ ಗ್ರಾಮದಲ್ಲಿ ಸರ್ಕಾರಿ ಜಾಗ ನಮ್ಮ ನಿಮಗೆ ಕೊಡೋದಕ್ಕೆ ನಮ್ಮ ಹತ್ರ ಯಾವುದು ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟಿರೋ ಜಾಗ ಇದು, ನಾವು ತಗೊಂಡಿರೋ ಪತ್ರ ಅಲ್ಲ, ಅವ್ರು ಕೊಟ್ಟಿರೋದು.
ಸರ್, ನಿಮಗೆ ಏನಾದರೂ ಸರ್ವೆ ಅವರು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರಾ? ನಿಮ್ ನೀವು ಅರ್ಜಿ ಕೊಟ್ಟಿದ್ರಲ್ಲ ಅಲ್ಲಿ, ನಾವು ಇಂಥ ದಿವಸ ಬಂದು ನಾವು ವಿಲೇವಾರಿ ಮಾಡ್ತಾ ಇದ್ರಿ, ಗ್ರಾಮದಲ್ಲಿ ಯಾವುದೇ ಸರ್ಕಾರಿ ಆಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಏನಾದ್ರು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ರಿಪ್ಲೈ ನೋಟಿಸ್ ಕೊಟ್ಟಿದ್ದಾರಾ? ಅಲ್ಲ, ನೀವು ಅರ್ಜಿ ಕೊಟ್ರಲ್ಲ ನಿಮ್ಗೆ.